ಅವನು ಪಟ ಪಟ ರೇಷನ್ ಕೊಡ್ಬೇಕಂದ್ರ ಸರ್ವರ್ ಒಂದ್ ಬರವಲ್ತು. ಮಂದಿ ನೋಡಿದ್ರೆ ಮುಕ್ಕಳು ಹರಂಗ್ ಬಂದ್ಬಿಟ್ಟಾರ. ಹಾ ಏನ್ರಿ
ಏ ತಮ್ಮ ಬಾಯ್ಲಿ,
ಏನ್ರಿ ಅಕ್ಕಾರ?
ಏನದ್ ಹಿಚ್ಕಾಡ್ಕದ್ ಕೂತಿ?
ಏ ಹಿಚ್ಕಾಡ ಸರ್ವರ್ ಬರವಲ್ತು, ನಾ ಏನ್ ಮಾಡ್ಬೇಕ್ರಿ?
ಬಡ ಬಡ ರೇಷನ್ ಕೊಡಪ್ಪ, ನಾ ಹೋಗ್ಬೇಕು, ಅನ್ನ ಮಾಡ್ಕೊಂಡ್ ಉಣ್ಬೇಕು.
ಅನ್ನ ಮಾಡ್ಕೊಂಡ್ ನಿನ್ಬೇಕು. ಸರ್ವರ್ ನಮ್ಮ ಮನಿದು ಅಲ್ರಿ, ನಿಮ್ ಮನಿದು ಅಲ್ಲ. ಬರೋ ಮಟ್ಟ ತಾಯಿರಿ. ಹ್ಮ್
ಸರ
ಇಟ್ಟು ತನ್ನ ತಾಳಿದೇವಿ, ಇನ್ನ ಯಾವಾಗ ತಾಳ್ಬೇಕು?
ಏ ತಡ್ಕೋರಿ.
ಸರ್ ಸರ್ವರ್ ಬರ್ಲಿಕ್ಕೆ ಹೆಂಗ್ರಿ?
ಏ ಮರೆ ನೀ ತಡ್ಕೊ, ನೀ ಹೇಳಾಕತ್ತೀನಿ. ಅಕ್ಕಾರ ನೀ ಹನಿಗ್ ಹೋದ್ ಮಿನಿ ಮಾಡಿದ್ರು ಸರ್ವರ್ ಬರೋ ಮಟ್ಟ ನಾನಂತೂ ಕೊಡಲ್ಲ. ಸ
I base ಬಿಡು, ನೀ ಅಕ್ಕಿ ಕೊಡು, ನಾನು ಅನ್ನ ಮಾಡ್ಕೊಂತೀನಿ. ಇಲ್ಲೇ ಪಟ ಪಟ ಮಾಡ್ಕೊಂತ ಕುಂತ್ರೆ ಹೆಂಗಪ್ಪ?
ಏ
ಏ ಯಪ್ಪ, ಸರ್ವರ್ ಯಾವಾಗ ಬರುತ್ತ?
ಚಲೋ ಇದೆಯಾ ನೀನು?
ಏ ಸರ
ಏ
ಏ ನಿನ್ನ ನಿನ್ನ
ತಡಿಬೇ
ಇಲ್ಲ,
ಬಾಯಾಗ ನಿನ್ನ ಜಿಟ್ಟಿ
I base ಚಲೋ ಇದೆ.
ಕೊಡ
ನಡ್ಯಾ ನೀನ.
ಯಾ ನಿಂತು
ಏನ?
ಇದ್ರ ಬದಲಿ ಮತ್ತೆ ಯಾರಿಗಾರ ಇಟ್ಟಿದ್ರ ಅಂದ್ರ ಗುಣ ಆತಿತ್ತು ನಮ್ಮ ಊರಾಗ ರೇಷನ್
ಸರ ಹಾ
ನಮಗೇನ್
ಕೊಡಾಕ.
ನೀನು
ಕೆಲ್ಸದ ಕೆಲಸ ಬಗಸಿ ಇಲ್ಲ.
ಆ ಒಂದ್ ದಿನ ನಿಂದಿರ್ಬೇಕಾಗ್ತದ ರೇಷನ್ ಕಾಲಾಗ.
ಕೊಡುದಿಲ್ಲ ನೀನು, ಗೊತ್ತಾಗೋದಿಲ್ಲ ನಿನಗ.
ನಾಲ್ಕನೂರು ರೂಪಾಯಿ ಕೂಲಿ ಅದ. ಏನಾತಾರ ಹತ್ತು ಕಿಲೋ ಅಕ್ಕಿಗೆ ನಾಲ್ಕನೂರು ರೂಪಾಯಿ ಕೂಲಿ ಕಳ್ಕೊಬೇಕಾಗ್ತದ.
ಹಾ
ಮುಂಜಾನೆ ಹಿಡಿದು ಸಂಜೆ ತನ ಹೊತ್ತು ಮುಗುತನ ನಿಂತು ಸಾಕಾಗ್ ಹೋಗ್ತದ.
ಆ ಕುಂತಿಲ್ಲ.
ಇದೇನ ಯವ್ವ, ಮತ್ತೆ ಯಾರಿಗಾರ ಹಚ್ಚಬಾರ್ದ ಕುಡ್ಲಕ್ಕ? ಬಡ ಬಡ ಕುಡನ್ ಬರ ಹೆಂಗಸರ್ ಮಾರಿ ನೋಡ್ಕೊತ ಮಿಟಿ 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 ನೋಡ್ಕೊತ ನಿಂದಿರ್ತದ.
ಹ್ಮ್.
ಆ ನಿನ್ನ ಜಿಟ್ಟಿ, ನೀ ಏನ್ ಕೂತಿದ್ ಹೆಂಗಸರ್ ಮಗಳ ಸರಿ ಆತತ.
ಏ ಕುಂತಿದತ್ತ ನಂದೇ.
ಅಕ್ಕಾರ ನೀವು ನಾಯಿಗತೆ ಕಾವ್ಕೊ ಮಾಡಕ್ ಹೋಗ್ಬೇಡ್ರಿ, ಕೊಡ್ತೀನಿ ಕಪ್ಕುಂದ್ರಿ. ಏನ್ ದೊಡ್ಡ ಇದಾಗ್ಯಾರ ಇವ್ರು.
ಏ ಬಗ್ರಿ ಮಳಿ ಅಂತವನೇ,
ಏನ್ರಿ ಅಲ್ಲ, ಏನ್ ನಮ್ಗ ಒಳ್ಳೆ ಮಾತಾಡ್ತಾರ? ಗಪ್ ಕುಂದ್ರಿ, ಇಲ್ಲಾಂದ್ರ ರೇಷನ್ ಕೊಡುದಿಲ್ಲ ಅಣ್ಣ.
ರೇಷನ್ ಕೊಡ್ಲಿಲ್ಲ ಅಂದ್ರ ಮ್ಯಾಲ್ ಹೋತೇವು.
ಎಳ್ಳು ಮ್ಯಾಲ ಹೋತ್ರಿ, ಮಾರ್ಗಿ ಮ್ಯಾಗ ಹೋಗ್ತೀರನ?
ನಿನ್ನ ಅಂಗಡಿ ನಿನ್ನ ಅಂಗಡಿ ಬಂದ್ ಮಾಡಿಸ್ತೀನಿ.
ಕೊಡದೆ ಕುಂದ್ರು ಅನ್ನ ನೋಡ್ಕೊಂತ ನೀನು ಮಾಟ ಪಟ ಪಟ ಬಡ್ಕೊಂತ ಕುಂತಿ ಅಲ್ಲಿ.
ಅದು ಇದ್ರದೊಂದು ಕಾಟನ.
ನೀವೇ ಕೊಡಪ್ಪ ಅಕ್ಕಿ ಗೋಧಿ.
ಹಾ ತಡಿ ತಡ್ರಿ ಕೊಡ್ತೀನಿ.
ತಂದ್ ಏನು ಊರ್ದು ಮನ್ಯಾಂದು ತೆಲೆಂದು ತಾಪ್ ಇರ್ತದ, ತಂದ್ ಇಲ್ಲಿ ಹಾಕ್ತಾನ.
ಹಾ,
ಏ ಗಪ್ ಕುಂದ್ರಿ, ಕೊಡ್ಬಿಟ್ಟ.
ಏನ್ ಕಾಪ್ಕೊಂಡ್ರಿ?
ಹಾ ಸರ್ವರ್ ಬಂತ ಬರ್ರಿ, ಫಸ್ಟ್ ಯಾರು ಕುಂತಿದ್ರು? ಕೊಡ ರೇಷನ್ ಕಾರ್ಡ್ ಕೊಡ್ರಿ. ಇದು ರೇಷನ್ ಕಾರ್ಡ್ ಅವ, ಇದು ರೇಷನ್ ಕಾರ್ಡ್ ಇದು.
ಏ ಇಲ್ರಿ, ಎಲ್ಲಾ ಕಡೆ ಇದ್ರದ್ ಹಾವಳಿ ಬಾಳ ಇರತ್ತಲ್ರಿ, ಅದಕ್ಕ ಇದ್ದ ನೋಡಿ ಕೊಡ್ತಾರ ತಗೊಂಬಂದಿ.
ಹಾ ಎಷ್ಟ್ ಸಲ ತಗೊಂಡಿನಿ ರೇಷನ್? ಎಷ್ಟ್ ಸಲ ತಗೊಂಡ್ರಿ?
ಇದ ಫಸ್ಟ್ ಟೈಮ್ ಬಂದದ್ರಿ.
ನಮ್ ತಲಿ ನೆತ್ ಏರ್ಸ್ಬೇಡ್ರಿ, ಹತ್ತು ನಡವ್ರಿ.
ಏ ಕೊಡ್ತಿದ್ರ ಕೊಡ್, ನಿಂದೇನ?
ನಂಬರ್ ಹಾಕೊಂಗ ಹಾಕೋ ಟ್ರೈ ಮಾಡ್ತೀನಿ ತಡಿಯವ.
ಹಾ ಬಾಳ ನಡೆಸ್ತೀಯಲ್ಲ ಸುಮ್ನೆ ತಾತೆ.
ಏನ್ ಏನ್ ಬಾಳ ನಡ್ತೀನಿ, ಏನ್ ಬಾಳ ನಡ್ತೀನಿ?
ಕೊಡುದಾಕತ್ತ ಇಲ್ಲ, ಮನೆನಾರ ಕರ್ಕೊಂಡ್ ಬರ್ತೀನ.
ಬಟ್ ಮಾಡಿ ಮಾತಾಡಕ್ ಹೋಗ್ಬೇಡ, ಬಟ್ಟ ಮುರ್ತೀನಿ.
ಏ ಮುರಿಯತ್ತಲ್ಲ.
ಲಕ್ಕು ಅಂದ್ರ ನೀವ ಅನ್ರಿ?
ಹಾ ರೀ,
ಹ್ಮ್ ಲಕ್ಕಪ್ಪ ಅಂದ್ರೆ ಯಾರ್ರಿ?
ನಮ್ಮ ಅಪ್ರಿ ಲಕ್ಕೋ ನಮ್ಮ ಅವ್ರಿ, ನಾ ಅಲ್ರಿ.
ಹ್ಮ್ ಹ್ಮ್ ಮತ್ತೆ ನಾ ಅಂದಲ್ಲವ್ವ.
ಏ ಏನ್ ಸಿಟ್ನ ನಾ ಅನ್ನಿಲ್ವೋ.
ಹೆಬ್ಬಟ್ಟತ್ರಿ.
ಏ ಹೆಬ್ಬಟ್ ಗಿಬ್ಬಟ್ ಒತ್ತಂಗಿಲ್ಲ ಸಹಿ ಮಾಡಕ್ಕೆ.
ಹಾ ಸೈಗಿ ಇಲ್ಲ, ಹೆಬ್ಬಟ್ಟತ್ತಿಲ್ಲ ಹೆಬ್ಬಟ್ಟು.
ಏನ್ರಿ ಸರ, ನಾ ಸಾಲಿ ಕಲ್ತೀನಿ ಹೆಬ್ಬಟ್ಟು ಅಂತಂತೀನಿ, ನಾ ಸೈನ ಮಾಡಕ್ಕೆ.
ಹಂಗಂದ್ರ ಒಂದು ಫೋನಿಗೆ ಓ ಟಿ ಪಿ ಬರ್ತೈತಿ, ಓ ಟಿ ಪಿ ಹೇಳು.
ಫೋನ್ ತಂದಿಲ್ರಿ ನಾನ.
ಮತ್ತೆ ಅದಕ್ಕೆ ಬಂದಿದೆ?
ಏನೋ ಮನ್ಯಾಗ ಕಳ್ಸ್ಯಾರು ಬಂದೆ, ನೀ ಬಾಳ ಮಾತಾಡ್ತಿ ಅಲ್ಲಿ ನೀನ.
ಹೆಣ್ಮಗಳ ಗಂಡಸರ್ಗತ್ತೆ ಆಡ್ತಿರಲ್ಲ ನೋಡಿ.
ಏನ ಈಗ ಕೊಡ್ತಿಲ್ಲ?
ಕೊಡೋದಾಗುದಿಲ್ಲ.
ಎದು ಕೊಡುದಿಲ್ಲ?
ತಗೋ ತಗೋ ನಡಿ, ಕೊಡೋದಾಗುದಿಲ್ಲ ನಡಿ.
ಏನ್ ರೇಷನ್ ಇಟ್ಟು ಪೂಜೆ ಮಾಡ್ತೀನೋ? ಕೊಡ್ಬೇಕ್ ನೀ ಈಗ ನಂಗ.
ಪೂಜೆ ಮಾಡ್ತೀನಿ, ಏನ್ ಮಾಡಾಕಿ ಅಲ್ರಿ? ಸರ್ಕಾರ ನಮ್ಮ ಅಪ್ಪಂದಲ್ರಿ. ಹೆಬ್ಬಟ್ಟೊತ್ತೆ ಅಟ್ಟ ಬರ್ತೈತಿ. ಆ ಹೆಬ್ಬಟ್ಟೊತ್ತಾಕ ಬರ್ಲಿಕ್ಕ ಫೋನ್ ಕೊಡ್ರಿ, ಓ ಟಿ ಪಿ ಬರ್ತದ ಅದ್ಕೊಂದು.
ಫೋನ್ ತೋರಿ.
ಮತ್ತಿದ್ರು ಇಷ್ಟು ಮಾಡ್ತಿಲ್ಲ ಅವ.
ನೀನ್ ಯಾಟ್ ಮಾತಾಡ್ತೀಯಪ್ಪ?
ಮೊಬೈಲ್ ನಂಬರ್ ಹೇಳ್ರಿ.
Nine six eight six double nine zero one nine six.
ಹಾ ಹ್ಞೂ ಹ್ಞೂ ಆಯ್ತು ನೋಡ್ರಿ. ಹ್ಞೂ ಯಾರ್ದು ನಿಮ್ಮ ಅಪ್ಪರದ ನಂಬರ್? ಹ್ಞೂ ಈ ನಂಬರ್ ಯಾವ ಫೋನ್ಯಾಗ ಐತ್ರಿ?
ಅಲ್ರಿ, ನಮ್ಮ ಅಣ್ಣಂದ್ರಿ. ಇದ ಫೋನ್ ಆಯ್ತು.
ಇದ ಫೋನ್ಯಾಗ ಐತೇನ್ರಿ? ಓ ಟಿ ಬರ್ತೇಳ್ರಿ. ಬಂತ್ರೆ?
Eight six ನೈನ್ ಸಿಕ್ಸ್ zero two
ಹಾಂ ರೀ ಹಾಂ ರೀ. ಹ್ಞೂ ಆಯ್ತು ತಗೋರಿ.
ಆತ್ರಿ.
ಹಾಂ ಅಲ್ಲಿ ಇದು ಇದನ್ನ ಹಾಕ್ಸೋರಿ, ಅಕ್ಕಿ ಅಕ್ಕಿ ಹಾಕೋರಿ. ಏ ಅಲ್ಲಿ ಅಲ್ಲಿ ಹೊರಗೆ ನಿಂದ್ರಿ, ಹೊರಗೆ ಹೊರಗೆ ನಿಂದ್ರಿ ಬೇ.
ಏ ಯಪ್ಪ, ನುಗ್ಸ್ತಿ ಅಲ್ಲ.
ಹಾಂ ನಿಂದ್ರಿ. ಚೀಲ ನಾವು ಇಡ್ಬೇಕನ? ಕುಂದ್ರಿ ನೀ ದನಿತಿ ಕುಂದ್ರು. ಕೂತ ತಿನ್ನೋದು ಕುಂದ್ರೋದು ಹೇಳೋದು ಇದ್ರಾಗ ಬಂದ್ವಿ.
ಚಂದಂಗ ಅಕ್ಕ.
ಹಾ ಚಂದಾಗನ ಹಾಕ್ತೀನಿ ನಾವು.
ಕಮ್ಮಿ ಗಿಮ್ಮಿ ಕೊಟ್ಟಂದ್ರ ನೋಡ್ ಮತ್ತ.
ಕಮ್ಮಿ ಕೊಡೋದು ನಮ್ಮ ಜೀವಮಾನದಾಗ ಇಲ್ಲ.
ಏ ಯಪ್ಪ, ತಕ್ಕಡಿ ಎಟ್ಟಿಡ್ ದೊಡ್ಡದಲ್ಲ.
ಯವ್ವ ನಿಮ್ಮ ಮನ್ಯಾಗ ಮೂರ್ ಮಂದಿ ಇರೋದು ಮೂರ್ ಕೆಜಿ ಬರ್ತಾವ ತಗೋ.
ಏಯ್, ಏನ್ ಮೂರ್ ಕೆಜಿ?
ಏನ್ ಏನ್ ಮೂರ್ ಕೆಜಿ?
ನಮ್ಮ ಅವ್ವ, ನಮ್ಮ ಅಪ್ಪನ, ನಾನ ಯಾರ್ ಕೊಡ್ತಾರ ನಾಲ್ಕ್ ಮಂದಿದ?
ಮತ್ ನಿಮ್ಮ ಅಪ್ಪ ಸತ್ತಾನಂದಿಲ್ಲ ಆಗಳೆ.
ಏಯ್, ನಮ್ಮ ಅಪ್ಪ ಅದಾನ.
ಓ ಅದಾನವ.
ಹಾ,
No, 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 no.
KG ಮಾಡಿ ಹಾಕಲ್ಲ.
ತಡ್ರಿ ಹಾಕ್ತೀನಿ. ಅದ್ರ ಬಗ್ಗೆ ತಲೆ ಕೆಡ್ಸ್ಬೇಡ್ರಿ ನೀವು. ಲಾಸ್ಟಿಗೆ ನಿಮ್ಮನ್ನ ತುಗ್ದ ಕುಂದ್ರಸ್ತೀನಿ.
ಏನು?
ಇದೆ ತಕಡ್ಯಾಗ್ರಿ
ಏನೋ ಒಬ್ಬರು ಯಾರು ಹಾಕ್ತಾರ?
ಮೊದಲು ಇಟ್ಟು ಅರ್ಗಡೆ ಯವ್ವ ಇಲ್ಲಿ.
ಏ ಪಕ್ಕದ ನಿನಕಿ ದೊಡ್ಡದೈತ್ ನೋಡಿದ.
ಹಾ ನಮ್ಮ ಅವಂದು ಹೆಣ್ಣಾಸ್ತ್ರಿ ಇದು ತಕಡಿ. ಹಾ ಬಂತ್ ನೋಡುವ, ತಗೋರಿ ತಗೋ ಬೇ.
ಹ್ಮ್ ಕಮ್ಮಿ ಗಿಮ್ಮಿ ಕೊಟ್ಟಿದೆ ಅಂದ್ರ ಮನಿಗೆ ಹೋಗಿ ನೋಡ್ತಾನೆ.
ಹಾ ನೋಡ್ ನೋಡಿ ನೋಡು. ಎಲ್ಲಾನು ಕೆಲ್ಸ ನಾನ ಮಾಡ್ಬೇಕ, ಸಾಕಾಗ್ಬಿಟ್ಟೈತಿ. ಹಾ ನೆಕ್ಸ್ಟ್ ಯಾರು ಬರ್ರಿ.
ಹಾ ಬಂದ್
ಏ ಅಪ್ಪ, ನಂದದ.
ಏ ನಂದೈತ್ರಿ ಅಂಟೇರಿ.
ನಿಂದೆಲ್ಲಿ ಬರ್ತದ? ನಂದದ ಮೊದಲ.
ಅಂಟೆ ನಂದೈತ್ರಿ, ನಿಮ್ಗೆ ಜಲ್ದಿ ಬಂದೀನ್ರಿ.
ನಾ ಮೊದಲ್ ಬಂದಾಕಿ ನನ್ನ ಮಗಳ ಬಂತ ನೋಡ. ನನ್ ತೆಲಿ ನನ್ ತೆ ನನ್ ತಲಿ ಬಾಳ ಅವಘಡ ಐತಿ.
ಅಂಟೇರ್ ನಂದೈತಿ
ನಾನ್ ಬಿ ಪಿ ರೇಂಜ್ ಮಾಡ್ಬೇಡ. ಸರಿ ಸರಿ, ಆ ಕಡೆ ಹೊತ್ ಮರಿ ಹಂಗ ಮಾರಿ ತಗೊಂಡು ಸರಿ.
ಅಂಟೇರ್ ನಂದೈತ್ರಿ ಅಲ್ಲಿ.
ಏ ಹೋಗಪ್ಪ ಹೋಗ.
ಅಂಟೇರಿ ಏ ಏನದ್ರಿ
ನಂದದ ಮೊದಲ. ಏ ತಮ್ಮ ತಗೋ.
ತಗೋ ಪಟ್ನ ತಗೋ, ನಮ್ಗ ಕೆಲ್ಸಿಗ್ ಹೋಗ್ಬೇಕು, ಹೊತ್ತಾತತಿ.
ಆ ತಗೋತೀನಿ ತಡ್ರಿ. ಏ ಗಪ್ ಕುಂದ್ರಿ, ಯಾರ ಕೇಳುದು?
ಅಯ್ಯ ನಿಂದೇನಪ್ಪ ಇಲ್ಲಿ ಕೂತು ಪೆನ್ನಿಲೆ ಗರ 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 ಗೀಸಿ ನಾ ಹೋಗಿ ಕೆತ್ತಬೇಕಲ್ಲಿ ಹನ್ನೆರಡು ಅಡವಿ.
ಹಾ ಏನ್ ಹಾ ಅಡವಿ ನಮ್ದು ಎಷ್ಟು ಕೆಲಸ ಇರ್ತಂತ ನಮಗ್ ಗೊತ್ತಿರ್ತೈತಿ.
ಹಾ ಅಯ್ಯಯ್ಯ ನಿನ್ ಕೆಲಸ ನಾ ನೋಡಿಲ್ಲ ನಿನ್ ಕೆಲಸ.
ಹಾ
ಹಾ ಏನೋ ಆತಲ್ಲ, ಮೂರ್ ಕಿಲೋ ಅಕ್ಕಿ ಕೊಡೋದು, ಆರ್ ಕಿಲೋ ನೀನೇ ನುಂಗೋದು.
ಅಂತ ದಗ್ದ ಮಾಡುದಿಲ್ಲ ನಾವು, ನಿಯತ್ತಿನ ಮನ್ಸರ್ ಇರ್ತೇವಿ.
ಅಯ್ಯಯ್ಯ ನೋಡಿ ಹೇಳಪ್ಪ ನಿನ್ ನಿಯತ್ತ ನಾ ಬಿಡು. ಇಲ್ಲಿ ಮಾತು ಒಟ್ಟ ಮಾತು ಹಚ್ಚಬೇಡ ನನಗ.
ಅಲ್ಲಿ ನೋಡ್ರಿ, ನೀವು ದೂಸರ ಮಾತಾಡಕ್ ಹೋಗ್ಬೇಡ್ರಿ, ಎದಕ್ ಬಂದ್ರಿ ಅದನ್ನ ತಗೊಂಡ್ ಸುಮ್ ಹೋಗ್ಬಿಡ್ರಿ.
ಅಕ್ಕಿ ಕೊಡು ಸೀದಾ ಈ ಸದ್.
ಹಾ ತೊಡ್ರಿ ಕಾರ್ಡ್ ಕೊಡ್ರಿ.
ಹಾ ಕೊಡು, ಹಾ ತಗೋ, ಆಗ ಹಿಡಿ.
ಇದ್ದಿದ್ರ ಅದ್ ಮಾತಾಡಕತ್ತ ಬಂದ್ರಿ.
ಅಯ್ಯ
ಗಪ್ ಕುಂದ್ರಿ, ನಾ ಗಪ್ಪ ಕುಂತಾನೆ.
ನೀ ಗಪ್ ಕುಂದ್ರು. ಅಲ್ಲ ಮಂದಿ ಪಾಳ್ಯಾಕ್ ನಿಂತು ಜಗಳ ಆಡಿದ್ರ ಮಂದಿಗ್ ಹೇಳಿ ಸರಿಪಡಿಸ್ಕೊತಾರ, ನೀನೇ ಜಗಳ ಮಾಡ್ತಿಲ್ಲಪ್ಪ, ನೀ ಅಂತ ಅಕ್ಕಿ ಕೂಡ ಇದ್ದೀವಿ.
ಕೈ ಮಾಡಕ್ ಹೋಗ್ಬೇಡ್ರಿ. ಒಬ್ಬ ಹೇಳಿದ್ರೆ ಒಬ್ಬನ್ ಮಾತ್ ಕೇಳ್ಬೇಕು, ಹನ್ನೆರಡು ಮಂದಿ ಹನ್ನೆರಡು ಮಾತ್ ಕೇಳ್ತಾರ, ಯಾರ ಅಂತ ಕೇಳ್ಬೇಕು ನಾವು.
ಯಾರಂತ ಕೇಳ್ಬೇಕು, ಎಲ್ಲರಿಗೂ ಸಂಭಾಳಿಸ್ಬೇಕು.
ಹ್ಮ್ ಇದು ಎದಕ್ಕಿಲ್ಲಿ ಸರ್ವರ್ ಬರವಲ್ತು, ಸರ್ವರ್ ನಿಮ್ಮ ಅಪ್ಪಂದ ಅದು ನೋಡ್ಬೇಕು, ನಿಮ್ಮನ್ ನೋಡ್ಬೇಕು, ಏನ್ ಅಕ್ಕಿ ನೋಡ್ಬೇಕು, ಇವ್ ನೋಡ್ಬೇಕು, ಯಾರ ಅಂತ ನೋಡ್ಬೇಕು ನಾವು.
ಇದು ಎದಕ್ ಇಲ್ಲಿ? ಅಯ್ಯ ಅವ್ನ್ ನೋಡ, ಅವನ್ಯಾಕ್ ನಾವ್ ನೋಡಕ್ ಹೋಗೋನು?
ನಾನ್ ಹೇಳಿಲ್ಲ ಕೊಡುದು ತಗೊಳುದು ನೋಡ ಅಂತ ಹೇಳಿನಿ.
ಏಪ ಕುಡ, ನೀನ್ ನಿನ್ ಬಾಯಿಗೆ ಹತ್ತಿನಲ್ಲ, ನನಗ್ ಬುದ್ಧಿಲ್ಲ.
ಏ ನೀವು ಬುದ್ಧಿ ಐತಂತ ಯಾರಂದಾರ, ಗಪ್ ಕುಂದ್ರಿ.
ಅಲ್ಲ ಇವ ದಿನ ಮನ್ಯಾಗ ಒಂದ್ ಕ್ವಿಂಟಲ್ ಗಟ್ಲೆ ಉಪ್ಪು ಗಿಪ್ಪಿ ತಿತ್ತ ನೀನು, ಎಟ್ಟರ ಸಿಟ್ಟಿದಿರ್ಬೋದು, ಇಟ್ಟದ ಎಟ್ಟು ಜಿಗ್ದಾಡ್ತಾನ. ನನ್ನಂತಕಿ ನನ್ನಂತ ಬಾಯಿ ಬಡಿಕಿ ಹೆಣ್ಮಗಳಿಗೆ ಮಣಸ್ತಾನಂದ್ರ ಇವ ನನ್ಕಿಂತ ಬಾಯಿ ಬಡಿಕಿದ್ದಂಗ ಕಾಣಿಸ್ತಾನ.
ಉಪ್ಪು ತಿನ್ನಂಗಿಲ್ರಿ, ಗೊಡ್ಡ ಖಾರ ತಿಂತೀನಿ, ಗೊಡ್ಡ ಖಾರ ಅದು ತಗೊಂಡ್ ನಿನ್ಗೇನ್ ಬೇಕು?
ಹಾ ಗೊಡ್ಡ ಖಾರ ತಿಂತಿ ಅಂತೆಲ್ಲ, ಅದಕ್ಕೆಲ್ಲ ಗೊಡ್ಡ ಖಾರ ನಂಗದೀನಿ.
ಹ್ಮ್ ತರ್ ತರ್ ಕಿತ್ತೆ ಹೋಗ್ದಾರ ಇದನ್ನ.
ಹಾ
ಹೆಬ್ಬಟ್ಟು ಹತ್ರ ಹೆಬ್ಬಟ್ಟು ಲೈಟ್ ಬಂದ ನೋಡಿ, ಹೆಬ್ಬಟ್ಟು ಹತ್ರ ಇಲ್ಲಿ.
ಏ ಬರಲ್ಲ,
ಯಾಕೆ ನಿಮ್ದು ಬರಲ್ಲೇನು?
ನನ್ ಹಿಡಿಯಲ್ಲ.
ಹ್ಮ್ ಹಿಡಿಯಲ್ಲ, ಜಲ್ದಿ ಹೋತ್. ಏ ಏ ಏನ್ ಮಾಡಕತ್ರಿ ನೀನ?
ಯಾಕ
ಏನ್ ಮಾಡಕತ್ರಿ ಇಲ್ಲಿ?
ಬಟ್ಟೆ ಇಡತ್ತೇನೆ, ಬಟ್ಟ ಬಟ್ಟ.
ಹೆಬ್ಬಟ್ಟು ಇಡ್ಬೇಕು ಕಾಲಂದಲ್ಲ.
ಮತ್ತೆ ಇದನ್ನ ಹಬ್ಬಟ್ಟೆ ಅದ, ಇದೇನ್ ಕಿರ್ಬಟ್ಟ ಅನ್ಕೊಂಡೇನು?
ಏ ಯಾವ್ದು ಬೇಡ್ರಿ, ಕೈಯನ್ ತಗೋಬೇ ನೀ ಏನ್ ಕೈಯನ್ ಬಟ್ಟಡೆ, ಕೈಯಂದ್ ಕೈಯಂದ್.
ಏ ಇಲ್ಲಪ್ಪ, ನಾ ಇದೇ ಇಟ್ಟು ತಗೊಳಕಿ. ಕೈ ಬಟ್ಟ ಏ ಕೈ ಬಟ್ಟ ಹಂಗ ಎಲ್ಲಿ ಇಡಲ್ಲ, ಯಾಕಂದ್ರ ನನ್ ಗಂಡ ಹೇಳಿ ಕಳ್ಸ್ಯಾನ, ನೀನು ಮೊದ್ಲೇ ಅನ್ಪಡಿದೀದಿ, ಯಾರೇ ಎಲ್ಲರೇ ಹಿಂಗ್ ಬಟ್ ಹೊತ್ತಂದ್ರ ಒತ್ತ ಬೇಡ, ನಿನ್ ನಿನ್ ಹೆಸರು ಇದ್ದಿದ್ ಆಸ್ತಿ ಎಲ್ಲ ಅವ್ರು ಮಾಡ್ಕೋತಾರ ಅಂತ ಹೇಳ್ಯಾರ, ನಾವ್ ಒತ್ತಲ್ಲಪ್ಪ.
ಹಾ ಏನಂತ? ಹಾ ಹಾ ಹ್ಮ್ ಇಲ್ಲೇ ಆಸ್ತಿ ಬರ್ಯಾಕ್ ಬಂದಿಲ್ಲೋ ನೀನು, ಕೂಳ್ ಶೆಟ್ಟಿ ತಿಲ್ಲ ಅಣ್ಣ, ಅಣ್ಣ ಒಯ್ಯಾಕ ಬಂದಿ.
ಹ್ಮ್ ಹ್ಮ್ ಅದಕ್ಕೆ ಬಟ್ ಒತ್ತಲ್ಲ, ಇಲ್ಲಿ ಹಬ್ಬಟ್ ಇಡ್ತೀನ.
ಏ ಯಾವ ನಿಂದ ವಾತ ಇಲ್ಲ ಇಲ್ಲಾಂದ್ರ ಫೋನಿಗೆ ಓ ಟಿ ಪಿ ಬರ್ತೋಡ, ಅದನ್ನ ಹೇಳ್ರಿ.
ಏ ನಂದು ಅಲ್ಲಪ್ಪ, ನಾ ಇಡ್ತೀನಿ ನೋಡಿದು. ಫೋನಿಗೆ ಓ ಟಿ ಪಿ ಏನಂತ ಹೇಳ್ಬೇಕದು?
ಹ್ಮ್
ಓ ಟಿ ಪಿ ಅಂತ ಇರ್ತದ?
ಫೋನ್ ಕೊಡ್ರಿ, ಇದ್ರಾಗ ಯಾವ ನಂಬರ್ ಲಿಂಕ್ ಐತಿ?
ಆ ಇದ್ರಾಗ ಇಲ್ಲ ಐತಲ್ಲ, ಅದೇ ನಂಬರ್ ಲಿಂಕ ಅದು ನಿನ್ ಬಲ್ಲಿ ಐತಿ.
ಹಾ ಆ ನಂಬರ್ ಫೋನ್ ಐತ್ರಿ. ಏ ನನ್ ಕಡೆ ಹೆಂಗಿರತ್ರಿ ನಿಮ್ ನಂಬರ್?
ಮೊನ್ನೆ ಇಸ್ಕೊಂಡ್ ಹೋಗಿಯಲ್ಲ,
ಓ ಅದು ಹೋದ್ ವಾರದ್ರಿ, ಈಗಿನ್ ಕೊಡ್ರಿ.
ಈಗಿಂದು ಈಗ ಎಲ್ಲಿ ತರ ಚಂತ ಚಂತ ನಿನ್ನ ಫೋನ್ ಕೊಟ್ರ ನಮ್ ಸಂಸಾರ ಹೆಂಗ?
ಚಂಚನ್ ಅಂದ್ರ ಹಂಗಲ್ರಿ, ಈಗ ರೇಷನ್ ಬೇಕ ಬೇಡ ನಿಮ್ಗ?
ಏ ರೇಷನ್ ಬೇಕಪ್ಪ, ಮತ್ತ ತಿಂಗಳಗಟ್ಲೆ ಏನ್ ಹೊಟ್ಟಿಗೆ ಮಣ್ಣ ಹಾಕೊಳ್ಳೋಣ?
ಮತ್ತ ಅದ್ರ ಸಂಬಂಧ. ಅಯ್ಯೋ ಆಯ್ತು ತಗೋರಿ, ನಿಮ್ದು ನಿಮ್ ಗಂಡನ ಕೈಲಿ ನಾ ಎಲ್ಲ ಮಾಡ್ಕೋತೀನಿ, ಹೋಗಿ ತಲಿ ತಿನ್ನಕ್ ಹೋಗ್ರಿ.
ಹಾಕ್ ರೇಷನ್ ಸೀದಾ.
ಹ್ಮ್ ಹೋಗ್ರಿ.
ಹಾ
ನೀನು ಕುಂತ ಏನು ಮಾಡಂಗಿಲ್ಲ.
ಅಡ್ಕಿ ಚುಡ್ ತೊಂಬ ಹೋಗು, ಹೋಗು ತೊಂಬ ಹೋಗು. ಹೋಗ ನನ್ನ ಮಕ್ಕಳು.
ಅಯ್ಯಯ್ಯ, ಎಷ್ಟ್ ಹೊಲಸ ಯಪ್ಪ ಅಕ್ಕಿವು, ಎಷ್ಟ್ ಹೊಲಸ
ಯಾಕವ್ವ? ಆ ಹಸನ್ ಮಾಡಿ ಹಿಟ್ಟಾಕಿ ಕೊಡ್ತಿದ್ನಲ್ಲ, ಮನಿಗೆ ಹೋಯ್ತಿದ್ದೇನ?
ಎಲ್ಲ ಇಲ್ಲಿ ಹಿಕ್ಕಿ ಕಾಳ ಎಲ್ಲ ಅದಾವ ಯಪ್ಪ.
ತಗೋತಿದ್ರ ತಗೋ, ಬಿಡ್ತಿರ ಬಿಡು, ಹನ್ನೆರಡು ಮಾತಾಡಕ್ ಹೋಗ್ಬೇಡ.
ಏ ನೀನ
ಅದೇನೋ ಅಂತಾರ ಹಂಗ ತಗದ.
ಕಾಟ ನೋಡು, ಕಾಟ ಎಂತದಿಟ್ಟಾನ.
ಅಯ್ಯ ಎಡೆ.
ಹಾ ಇಡು ಇಡಿ.
ಹ್ಮ್ ಕಾಟ ಕಾಟ ಅಂತ ಹಾಗಂತ ಈಗಂತ ಬದ್ದ ತೋಡ್ ತಕೋ.
ಸರಿ, ಎಷ್ಟ್ ಬ್ಯಾಸರ ಆಗ್ಯಾದ ನೋಡಿ ನೀ ಕೆಲಸ.
ಹ್ಮ್ ಬ್ಯಾಸರ ಆಗೈತಿ ನಿಮ್ಮಂತವ್ರಿಂದ ಜೋಡ್ ಅದಾವ್ರ ನೋಡಿ.
ಅಯ್ಯಯ್ಯ ಚಲೋ ಚಂದ್ರಾಮ,
ಆ ಚಲೋ ಇದ್ದಿದ್ಕ ಚೆಲುವಿನ ಹಳ್ಳ್ಯಾಗ ಹುಟ್ಟೀನಿ.
ಚಲೋ ಹುಟ್ಟಿ ಯಪ್ಪ ಚೆಲುವಿನ ಹಳ್ಳ್ಯಾಗ.
ಹಾ ಹಾ
ಮತ್ ಯಾರು ಇದ್ದಿದ್ದಿಲ್ಲ ಚೆಲುವಿನ ಹಳ್ಳ್ಯಾಗ ಹುಟ್ಟೋರು ನಿನ್ನಂತ ಚಂದ್ರಾಮ.
ಅಲ್ಲ, ನೀನು ನೀನು ಬ್ಯಾರೆ ಊರಿಗೆ ಹೋಗ್ಬೇಕಾಗಿತ್ತು, ಇಲ್ಲೇ ಬಂದ್ ಜೋಡಾಗಿ ನಮಗೂ.
ಅಯ್ಯಯ್ಯ ನೀನು ತಾ.
ಹ್ಮ್ ತಗೊಂಡ್ ಹೋಗಿದನ್ನ ಹನಿಗ್ ಬಡ್ಕೊಂಡ್ ಹೋಗು.
ಅಯ್ಯ ನೀನೇ ಬಡ್ಕೋರಪ್ಪ ಹಣಿಗೆ ನೋಡೆ.
ನಡಿ. ಹ್ಮ್ ಹಾ ನೆಕ್ಸ್ಟ್ ಯಾರು ಬರ್ರಿ ಕೊಡಪ್ಪ.
ಏನ್ ವಟ ವಟ ಅಂತ ರೀ ಪೈಕಿ
ಹಂಗಾಳ್ರಿ, ಹನ್ನೆರಡು ಮಂದಿ ಹನ್ನೆರಡು ಮಾತು ಮಾತಾಡ್ತಿರ್ತಾರೆ, ತಲೆ ಕೆಡ್ಸ್ಕೊಬೇಡ.
ಮಗ್ಗಲ್ ಕುಂತ್ರ ಭಯ ಆತಾಳ್ರಿ.
ಏ ಆಕಿಗೆ ಗುಳಿಗೆ ಖಾಲಿ ಆಗ್ಬಿಟ್ಟ, ಗುಳಿಗೆ ಕೊಡಿಸ್ಬೇಕು.
ನೀವ ನೀವ
ಏ ಆಕೆ ನನ್ಗೆ ಹತ್ಯಾಳ ಹಣದಾಳು, ನಾಯ ಕೊಡಿಸ್ಬೇಕು. ನಡಿಯಪ್ಪ. ಏ ಇದು ಹೆಬ್ಬಟ್ಟತ್ತು ಬರಲ್ತನಪ್ಪ, ಉಗುಳ ತುಗುಳ
ಸರ ಸ್ವಲ್ಪ ಗೆರೆ ಅಳ್ಕ್ಯಾವ್ರಿ.
ಅಂತ ಕೆಲ್ಸ ಏನ್ ಮಾಡ್ತೀಯಪ್ಪ?
ಬರ್ದು ಬರ್ದು ರೀ ಸರ.
ಆ ಬರೀತೇನ?
ಹಾಂ ಸರ್.
ರಾತ್ರಿ ಬರೀತಿರ್ಬೇಕು ನೀ.
ಹಾಂ ಸರ್. ಏ ಯಾಕೆ ರೀ ಸರ ರಾತ್ರಿ ಅಂದ್ರೆ ಏನದು ಬಂತಿಲ್ಲ ಸರ?
ಹಾ ಬತ್ ಬಿಡಪ್ಪ ಬಿಡು.
ಹಾಂ ಹಾಕ್ ಬರ್ರಿ. ಮೊನ್ನೆ ಸಲ ಒಂದು ಎರಡು ಕೆ ಜಿ ಕಮ್ಮಿ ಕೊಟ್ರಿ ಅಂತಲ್ರಿ ಮೊನ್ನೆ ಸಲ.
ಆ.